ಒಂದು ದಶಕದಿಂದ ಹಗಲು ರಾತ್ರಿ ಬರೀ ದ್ವೇಷ ಹರಡ್ತಾ ಇದ್ದಂಥ ಮೀಡಿಯಾಗಳು ಈಗ ದ್ವೇಷ ಹರಡಬೇಡಿ ಅಂತ ಬೇಡಿಕೊಳ್ತಾ ಇರೋದು ಯಾಕೆ? hindutva ದ ಎಂಬತ್ತು ಇಪ್ಪತ್ತು ರಾಜಕೀಯವನ್ನ ನಿರ್ನಾಮ ಮಾಡಲಿದೆಯಾ ತೊಂಬತ್ತು ಹತ್ತು ರಾಜಕೀಯ ಸಮೀಕರಣ? ಪಿಡಿಎ ಪ್ಲಸ್ ಮೇಲ್ಜಾತಿ ಪಾಲಿಟಿಕ್ಸ್ ಎದುರು BJP ಯ ಹಿಂದೂ ಮುಸ್ಲಿಂ ರಾಜಕೀಯ ಧೂಳಿಪಟವಾಗಲಿದೆಯಾ? ಈವರೆಗೆ BJP ಯ ದ್ವೇಷ ರಾಜಕೀಯವನ್ನ ಇಲ್ಲಿನ ಮೀಡಿಯಾಗಳು ಹೇಗೆಲ್ಲ ಹಾಲೆರೆದು ಪೋಷಿಸಿವೆ, ಈಗ ಹೇಗೆ ಅದೇ ದ್ವೇಷಭಕ್ತ ಮೀಡಿಯಾಗಳು ಜಾತಿ ಹೆಸರಲ್ಲಿ ಜನರನ್ನ ಒಡಿಬೇಡಿ ಅಂತ ಅಂಗಲಾಚ್ತಾ ಇವೆ. ಬಡ ಭಾರತೀಯನ್ನ ಕಂಗಾಲು ಮಾಡೋದು ಇವ್ರಿಗೆ ಓಕೆ ಅನ್ನೋದಾದ್ರೆ ಪಿಡಿಎ ಬಗ್ಗೆ ಮಾತಾಡೋದು ಯಾಕೆ ಓಕೆ ಅಲ್ಲ? ಯಾರದು ಎಷ್ಟು ಜನಸಂಖ್ಯೆ ಅವ್ರದ್ದು ಅಷ್ಟೇ ಭಾಗಿದಾರಿಕೆ ಅನ್ನುವಂಥ ನೀತಿಗೆ BJP ಬೆಚ್ಚಿ ಬಿದ್ದಿರೋದು ಯಾಕೆ? ಕಮಂಡಲ್ ಎದುರು ಮಂಡಲ್ ಈಗ ಮತ್ತೆ ರಾರಾಜಿಸಿ BJP ರಾಜಕೀಯವನ್ನ ಮುಗಿಸ್ಲಿದೆಯಾ? ಈಗ ದೇಶದ ರಾಜಕೀಯದಲ್ಲಿ ಬಹುದೊಡ್ಡ ಬದಲಾವಣೆ ತರಲಿದೆ ಅಂತ ಹೇಳಲಾಗಿರುವಂತಹ ಈ ಅಂಶಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ವಿವರವಾಗಿ ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಬೇಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನ ಕೆಳಗೆ ಕಮೆಂಟ್ ಮಾಡಿ, ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಕಳೆದ ಹತ್ತು ವರ್ಷಗಳಲ್ಲಿ ದೇಶದ ಪ್ರಧಾನ ಧಾರೆಯ ಮಾಧ್ಯಮ ಏನನ್ನ ತೋರಿಸ್ತಾ ಇತ್ತು, ಏನನ್ನ ಹೇಳ್ತಾ ಇತ್ತು ಅನ್ನೋದು ಎಲ್ರಿಗೂ ಗೊತ್ತೇ ಇದೆ. ಆಡಳಿತಾರೂಢ BJP ಯ ಮುಖವಾಣಿಯೇ ಆಗ್ಬಿಟ್ಟಿರುವಂತಹ ಬಹುತೇಕ ಮೀಡಿಯಾಗಳು ಆದ್ರೆ ಎಲ್ಲಾ ಆಟಗಳಿಗೂ ಸಾಥ್ ಕೊಡ್ತಲೇ ಬಂದವು. ಉತ್ತರ ಪ್ರದೇಶ ಚುನಾವಣೆ ಸಂದರ್ಭ hindutva ದ ಎಂಬತ್ತು ಇಪ್ಪತ್ತು ರಾಜಕೀಯ ಆಟ ಅಂತೂ ರಾಜಾರೋಷವಾಗಿ ನಡೆದಿತ್ತು. ಅವತ್ತು ಹಾಗ ಆಡದವರಿಗೆ ಈಗ ಅದಕ್ಕೆ ಸಮಾನಾಂತರವಾಗಿ ಶುರುವಾಗಿರುವಂತಹ ಈ ತೊಂಬತ್ತು ಹತ್ತು ರಾಜಕೀಯ ಸಮೀಕರಣ ದೊಡ್ಡ ಸವಾಲಾಗ್ಬಿಟ್ಟಿದೆ. ಇದನ್ನ ಅವ್ರು ಯಾರೂ ಕೂಡ ಕಲ್ಪನೆ ಕೂಡ ಮಾಡ್ದಾಗಿರ್ಲಿಲ್ಲ. ಇಲ್ಲಿ BJP ಪೋಷಿಸಿದ ಎಂಬತ್ತು ಇಪ್ಪತ್ತು ಫಾರ್ಮುಲಾ ಅಂತ ಅಂದ್ರೆ ಹಿಂದೂ ಮುಸ್ಲಿಂ ಅಂತ ವಿಭಜಿಸುವಂತಹ ಒಂದು ರಾಜಕೀಯ. ಆದ್ರೆ ಈಗ Rahul Gandhi ಅವರು ಪ್ರತಿಪಾದಿಸ್ತಾ ಇರುವಂತಹ ಈ ತೊಂಬತ್ತು ಹತ್ತು ಫಾರ್ಮುಲಾ ಪಿ ಡಿ ಅಂತಂದ್ರೆ ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರನ್ನ ರಾಜಕೀಯ ಮುಖ್ಯವಾಹಿನಿಗೆ ತರುವ, ಅವರಿಗೆ ಅವ್ರ ಜನಸಂಖ್ಯೆಗೆ ಅನುಗುಣವಾಗಿ ಪ್ರಾತಿನಿಧ್ಯ ಕೊಡುವಂತಹ ಒಂದು ರಾಜಕೀಯ. ಅದೀಗ BJP ಪಾಲಿಗೆ ಬಹುದೊಡ್ಡ ಸವಾಲಾಗ್ಬಿಟ್ಟಿದೆ. ಎಂಬತ್ತು ಇಪ್ಪತ್ತು ಆಟದಲ್ಲಿದ್ದಂತಹ ಈ ದ್ವೇಷ ರಾಜಕಾರಣವನ್ನ ಇದೇ ಮೀಡಿಯಾಗಳು ಪೋಷಿಸಿದ್ವು. ತಾವು ಕೂಡ ಅದನ್ನೇ ಮಾಡ್ತಾ ವಾತಾವರಣವನ್ನ ಇನ್ನಷ್ಟು ಹಾಳ್ಗೆಡವಿದ್ವು. ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಹೆಚ್ಚು ಕಡಿಮೆ ದಿನನಿತ್ಯ ಕೂಡ ಈ ದ್ವೇಷ ಹರಡುವಂತಹ ಕೆಲಸ ಅಬಾಧಿತವಾಗಿ ನಡೆದಿತ್ತು. ಹಿಂದೂ ಮುಸ್ಲಿಂ ರಾಜಕೀಯದ ಮೂಲಕ ಇಡೀ ಸಮಾಜವನ್ನೇ ಒಡೆಯುವಂತಹ ಕೆಲಸವನ್ನೇ ಮಾಡ್ಕೊಂಡು ಬರಲಾಗಿತ್ತು. ಕಡೆಗೆ ಕೇಂದ್ರ ಮಂತ್ರಿಗಳು ಕೂಡ ಗುಂಡಿಕ್ಕಿಕೊಳ್ಳುವ ಬಗ್ಗೆ ಮಾತಾಡ್ತಾ ಇದ್ರು.
गद्दारों को गोली मारो सालों को, देश के गद्दारों को, देश के गद्दारों को, देश के गद्दारों को।
hindutva ಹಿಂದೂ ರಾಷ್ಟ್ರ ಅನ್ನೋದನ್ನ ಮುನ್ನೆಲೆಗೆ ತರ್ತಾ ಒಂದು ಸಮುದಾಯವನ್ನ ಪೂರ್ತಿಯಾಗಿ ಭಯದಲ್ಲಿ ಬೀಳಿಸುವಂತ ಕೆಲಸವನ್ನ ಬಹಳ ವ್ಯವಸ್ಥಿತವಾಗಿ ಮಾಡ್ತಾ ಬರಲಾಗಿತ್ತು. ಮುಸ್ಲಿಮರು ಬೇಕಾಗಿಲ್ಲ, ಮುಸ್ಲಿಂ ಮತಗಳು ನಮಗ್ ಬೇಕಾಗಿಲ್ಲ ಅನ್ನುವಂಥ ಧೋರಣೆಯನ್ನ ತೋರಿಸ್ತಾ ಮಾಧ್ಯಮಗಳು ಈ ದ್ವೇಷ ಹರಡುವ ಇಡೀ ಸಮುದಾಯವನ್ನ ಹೊರಗಿಡುವಂತಹ ರೀತಿಯಲ್ಲಿ ನಡೆದುಕೊಂಡಿದ್ವು. ಆದ್ರೆ ಇವತ್ತು ಅವೇ ಮೀಡಿಯಾಗಳು ಜಾತಿ ಹೆಸರಲ್ಲಿ ಜನರನ್ನ ಒಡಿಬೇಡಿ ಅಂತ ಅಂಗಲಾಚ್ತಾ ಇವೆ. ಹಾಗಾದ್ರೆ ಈಗ ದೇಶದ ಬ್ರಾಹ್ಮಣರಿಗೆ, ಮೇಲ್ಜಾತಿಯವರ ಪಾಲಿಗೆ ಏನ್ ಬದಲಾವಣೆ ಕಾಣಲಿದೆ ಅಂತ ವಿವರಿಸಿದ್ದಾರೆ ಹಿರಿಯ ಪತ್ರಕರ್ತ ಪುಣ್ಯ ಪ್ರಸೂನ್ ಬಾಜಪೇಯಿ. Rahul Gandhi ಅವರು ಈಗ ದೇಶದ O B C, S C, S T ಹಾಗೂ ಅಲ್ಪಸಂಖ್ಯಾತ ಸಮುದಾಯಗಳನ್ನ ಸಮಾಜದ ಮುಖ್ಯ ಧಾರೆಯಾಗಿ ತರೋದಕ್ಕೆ ನಿಂತಿದ್ದಾರೆ. ಈ ಹೊತ್ತಿನಲ್ಲಿ ಮೀಡಿಯಾಗಳಿಗೆ ಇದು ಜಾತಿ ವಿಷಯವಾಗಿ ಯಾಕೆ ಕಾಣಿಸ್ತಾ ಇದೆ? ಕಳೆದ ಹತ್ತು ವರ್ಷಗಳಲ್ಲಿ ಸಣ್ಣ ಮಕ್ಕಳನ್ನು ಕೂಡ ಬಿಡದೆ ಮುಸ್ಲಿಂ ಸಮುದಾಯದ ವಿಚಾರದಲ್ಲಿ ದ್ವೇಷ ಹರಡ್ತಿದ್ದಂಥ ಮೀಡಿಯಾಗಳು ಇವೇ ಆಗಿದ್ವಲ್ವಾ? ಆ ಸಮುದಾಯದ ಯಾರಾದ್ರೂ ಒಬ್ರು ಒಂದು ಅಪರಾಧ ಪ್ರಕರಣದಲ್ಲಿ ಕಂಡ್ರೆ ಸಾಕು, ಅವ್ರ ಹೆಸರಿನ ಸಹಿತ ಜಾಲಾಡೋದಿಕ್ಕೆ ತುದಿಗಾಲ್ ಮೇಲಿರ್ತಿದ್ದಂಥ ಮೀಡಿಯಾಗಳು ಇವೇ ಆಗಿದ್ವಲ್ವಾ? ಆ ರೀತಿ ಮುಸ್ಲಿಂ ದ್ವೇಷ ಹರಡೋದ್ರಿಂದ ಅವರಿಗೆ ಅದೆಷ್ಟು ರಾಜಕೀಯ ಯಶಸ್ಸು ಸಿಕ್ತೋ ಗೊತ್ತಿಲ್ಲ. ಆದ್ರೆ ಅಂಥ ದ್ವೇಷ ಹರಡುವಂಥ ಪ್ರವೃತ್ತಿಯನ್ನ ತಡೆಯುವಂಥ ಕೆಲಸವನ್ನಂತೂ ಆಡಳಿತಾರೂಢರು ಮಾಡ್ಲೇ ಇಲ್ಲ. ಈಗ ಜಾತಿ ಜನಗಣತಿ, ಜಾತಿ ಸಮೀಕರಣ, ಜಾತಿ ಆಧಾರದಲ್ಲಿ ಸಮಾಜದ ಪ್ರಧಾನ ಧಾರೆಯನ್ನ ರೂಪಿಸುವಂಥ ನಿಲುವೊಂದು ದೃಢಗೊಳ್ತಾ ಇರುವಾಗ ಈ ಮಹಾನ್ ಮೀಡಿಯಾಗಳು ಪ್ರವಚನಕ್ಕೆ ನಿಂತಿವೆ. ಜಾತಿ ಆಧಾರದಲ್ಲಿ ಸಮಾಜವನ್ನ ಒಡೆಯೋದು ಸರಿಯಲ್ಲ ಅಂತ ಹೇಳೋದಕ್ಕೆ ಶುರು ಮಾಡ್ಬಿಟ್ಟಿವೆ. ಈವರೆಗೆ ಯಾರಿಗೂ ಕಾಣದ ದೇಶದ ಜನಸಂಖ್ಯೆ ಬಹುದೊಡ್ಡ ಭಾಗವಾಗಿರುವಂತಹ ಈ ಸಮುದಾಯಗಳು ತಮ್ಮ ಜನಸಂಖ್ಯೆಗೆ ಅನುಗುಣವಾದಂಥ ಪಾಲುದಾರಿಕೆಯನ್ನು ಪಡೆಯೋದು ಸಾಧ್ಯವಾಗೋದಾದ್ರೆ ಅದು ಹೇಗೆ ಜಾತಿಯ ಹೆಸರಿನಲ್ಲಿ ವಿಭಜನೆ ಆಗುತ್ತೆ? ಈ ಸಮೀಕರಣ ಈಗ ದೇಶದ ಬಹುದೊಡ್ಡ ವಿದ್ಯಮಾನವಾಗ್ತಾ ಇದೆ. ಲೋಕಸಭೆ ಚುನಾವಣೆಯ ಬಳಿಕ ರಾಜ್ಯಗಳ ಚುನಾವಣೆಯಲ್ಲಿ ಈ ವಿಚಾರನೇ ಈಗ ಪ್ರಮುಖವಾಗಿ ತೊಡಗಿದೆ. ಕಳೆದ ಹತ್ತು ವರ್ಷಗಳಿಂದ ಬರೀ ದ್ವೇಷದ ಆಟ ಆಡ್ತಾ ಬಂದಂತಹ ಮೋದಿಯ ಬಳಿ ಈ ಸಮೀಕರಣದ ಬಲ ಇಲ್ಲ. ಮತ್ತು ಮೋದಿಯ ಅತಿ ಪ್ರೀತಿ ಪಾತ್ರ ಈ ಮಡಿಲ ಮೀಡಿಯಾಗಳು ಅದೇ ದ್ವೇಷವನ್ನ ಹರಡ್ತಾ ಮೋದಿಯನ್ನ ಮೆಚ್ಚಿಸುತ್ತಾ ಬಂದಿದ್ವು. ಈಗ ಮೋದಿ ಮುಂದೆ ದ್ವೇಷ ಹರಡ್ತಾ ಇದ್ದಂಥ ಮಾಧ್ಯಮಗಳ ಮುಂದೆ ತೊಂಬತ್ತು ಹತ್ತರ ಸಮೀಕರಣದ ಸವಾಲು ಸಣ್ಣದಲ್ಲ. ದೇಶದ ಕಾರ್ಪೊರೇಟ್ ವಲಯದಲ್ಲಿ ಉದ್ಯಮಪತಿಗಳ ಸಾಲಿನಲ್ಲಿ ಒಬ್ಬನೇ ಒಬ್ಬ ದಲಿತ, ಒಬ್ಬನೇ ಒಬ್ಬ ಆದಿವಾಸಿ, ಒಬ್ಬನೇ ಒಬ್ಬ ಹಿಂದುಳಿದ ವರ್ಗದ ವ್ಯಕ್ತಿ ಇಲ್ಲ ಅಂತ ಹೇಳ್ತಾರೆ Rahul Gandhi. ನ್ಯಾಯಾಂಗದಲ್ಲಾಗ್ಲಿ ಅಥವಾ ಮೀಡಿಯಾದಲ್ಲಾಗ್ಲಿ ಈ ವರ್ಗದವರನ್ನ ನಾವು ಕಾಣಲಾರೆವು ಅಂತ ಹೇಳ್ತಾರೆ ರಾಹುಲ್. ರಾಹುಲ್ ಅವರು ಎತ್ತಿದಂಥ ಈ ವಿಚಾರನೇ ಈಗ ಚುನಾವಣೆಯ ವಿಷಯವಾಗ್ತಾ ಇದೆ.
कॉर्पोरेट इंडिया को देखूं और लिस्ट निकालूं और हिंदुस्तान के पांच सौ सबसे बड़े उद्योगपतियों की लिस्ट निकालूं, मैंने निकाला है, उसमें आपको एक भी दलित, एक भी आदिवासी, एक भी पिछड़े वर्ग का व्यक्ति नहीं मिलेगा। और और सिर्फ कॉर्पोरेट इंडिया की बात नहीं कर रहा हूं, आप जुडिशरी देख लीजिए, कॉर्पोरेट इंडिया देख लीजिए, मीडिया देख लीजिए। आप मुझे बता दो नेशनल मीडिया में दलित एंकर का नाम बता दो मुझे, आदिवासी एंकर का नाम बता दो, ओबीसी एंकर का नाम बता दो, कौन है बता दो। तो तो नैरेटिव बनाते हैं ना।
ರಫೇಲ್ ವಿಚಾರದಲ್ಲಿ ಭ್ರಷ್ಟಾಚಾರದ ವಿಚಾರವಾಗ್ಲಿ, ದೇಶವನ್ನ ಕಾಡ್ತಾ ಇರುವಂತಹ ನಿರುದ್ಯೋಗ ಅಥವಾ ಬೆಲೆ ಏರಿಕೆ ವಿಚಾರವಾಗ್ಲಿ ರಾಹುಲ್ ಎಲ್ಲಿಯೂ ಕೂಡ ಬಿಡದೆ ಚರ್ಚೆ ಮಾಡ್ತಾ ಬಂದಂತಹ ಇನ್ನೆರಡು ವಿಷಯಗಳಾಗಿವೆ. ಒಂದ್ ಕಡೆ ಹಿಂದೂ, ಇನ್ನೊಂದ್ ಕಡೆ ಮುಸ್ಲಿಂ ಅಂತ ದೇಶವನ್ನ ಸೀಳಿ ಹೊರಟಿರುವಂತಹ ಮೋದಿ ರಾಜನೀತಿಗೆ ತಾನು ಹುಟ್ಟು ಹಾಕಿರುವಂತಹ ಭಯ ಎಂಥದ್ದು ಅನ್ನೋದು ಅರಿವಾಗ್ಲಾರ್ದು ಅಂತ ಹೇಳ್ತಾರೆ ಖ್ಯಾತ ಪತ್ರಕರ್ತ ಪುಣ್ಯಪ್ರಸೂನ್ ಬಾಜ್ಪೇಯಿ. ಹೇಗೆ ದೇಶದ ಮುಸ್ಲಿಂ ಸಮುದಾಯವನ್ನ ಬೇರೆಯಾಗಿ ನೋಡೋದಿಕ್ ಸಾಧ್ಯ ಅಂತ ಕೇಳ್ತಾರೆ ಪುಣ್ಯಪ್ರಸೂನ್. ಆದ್ರೆ ಮೋದಿ ಮತ್ತು BJP ಇದನ್ನೇ ಇಷ್ಟೂ ವರ್ಷ ಮಾಡ್ಕೊಂಡು ಬಂದಿರುವಾಗ ಎದ್ದಿರುವಂತಹ ದುಗುಡಗಳು ಕಡಿಮೆ ಇಲ್ಲ. ಯಾವುದನ್ನ ಮೋದಿ ಮಂದಿ ಎತ್ತುತ್ತಾ ಇದ್ರು ಆ ವಿಷಯಗಳನ್ನೇ ತೆಗೆದುಕೊಂಡು ನಿತ್ಯನೂ ಕನಿಷ್ಠ ಮೂರು ಕಾರ್ಯಕ್ರಮಗಳನ್ನ ಮೀಡಿಯಾಗಳು ಮಾಡ್ತಾ ಇದ್ವು. ಅದ್ರ ಹೊರತಾಗಿ ಅವುಗಳಿಗೆ ಬೇರೆ ಯಾವ ಕಾಳಜಿಯಾಗ್ಲಿ ಅಥವಾ ಕಳವಳವಾಗ್ಲಿ ಇದ್ದದ್ದೇ ಇಲ್ಲ.
ಅಂಥ ರಾಜಕಾರಣದ ನೆಲೆಯನ್ನೇ ಈಗ ಅಲ್ಲೋಲ ಕಲ್ಲೋಲಗೊಳಿಸೋದಿಕ್ಕೆ ಈಗ ಜಾತಿ ಜನಗಣತಿ ಅನ್ನೋದು ಬರ್ತಾ ಇದೆ. ಅದು ಹೊರಹಾಕ್ಲಿರುವಂತಹ ಸತ್ಯಗಳು ಈವರೆಗೆ ಭ್ರಮೆಯಲ್ಲಿದ್ದವ್ರನ್ನೆಲ್ಲ ಬೆನ್ನು ಬಿದ್ದು ಕಾಡಲಿವೆ. ಹಿಂದೂ ಮುಸ್ಲಿಂ ಅಂತ ಮಾಡ್ಕೊಂಡು ಬರ್ಲಾಗಿದ್ದಂಥ ಈ ರಾಜಕೀಯವನ್ನ ಕಣ್ಣು ಮುಚ್ಕೊಂಡು ಆನಂದಿಸ್ತಾ ಬಂದಿದ್ದಂಥ ಈ ಮೀಡಿಯಾ hindutva ಅನ್ನೋದನ್ನ ಬಿಟ್ಟು ಈ ದೇಶದ ಆದಿವಾಸಿ, ದಲಿತ, ಹಿಂದುಳಿದ ಹಾಗೆ ಅಲ್ಪಸಂಖ್ಯಾತ ಸಮುದಾಯಗಳ ಬಗ್ಗೆ ಯೋಚನೆ ಮಾಡಿದ್ದಿಲ್ಲವೇ ಇಲ್ಲ. ದೇಶದ ಮೀಡಿಯಾಗಳ ಬಹುದೊಡ್ಡ ಪಾಲು ಈ ದೇಶದ ಕಾರ್ಪೊರೇಟ್ಗಳ ಕೈಗೆ ಕಳೆದ ಕೆಲವು ವರ್ಷಗಳಿಂದ ಈಚೆಗೆ ಬಂದುಬಿಟ್ಟಿದೆ. ಶಾಸಕಾಂಗ, ಕಾರ್ಯಾಂಗ, ಮೀಡಿಯಾ ಎಲ್ಲೆಡೆಯೂ ಕಾರ್ಪೊರೇಟ್ ಪ್ರಭಾವ ಮತ್ತು ಹಿಡಿತಾನೇ ಇದೆ. ನ್ಯಾಯಾಂಗದಲ್ಲೂ ಕೂಡ ತನ್ನ ಆಟ ಸಾಧ್ಯನಾ ಅಂತ ಅದು ನೋಡ್ತಾ ಇರುವಂತಹ ಸಮಯ ಇದು. ಇಂಥ ಹೊತ್ತಿನಲ್ಲಿ ಹೇಳುವಂಥ ಪ್ರಶ್ನೆಗಳೇನೆಂದ್ರೆ, ಈ ದೇಶದ ಬಹುಪಾಲು ಜನಸಮುದಾಯಕ್ಕೆ ಉದ್ಯೋಗಗಳನ್ನು ಒದಗಿಸೋದಿಕ್ಕೆ ಸರ್ಕಾರದ ಬಳಿ ಇರುವಂತಹ ದಾರಿಗಳೇನು? ಕೃಷಿ ಆಗಲಿ, ಕೈಗಾರಿಕೆ ಆಗಲಿ, ಯಾವುದೇ ಕ್ಷೇತ್ರವನ್ನೇ ತೆಗೆದುಕೊಂಡ್ರು ಕಾರ್ಪೊರೇಟ್ ವಲಯದ ಹಿಡಿತದ ಪರಿಣಾಮವಾಗಿ ತಲೆದೂರಿರುವಂತಹ ಅಸಾಧಾರಣ ಅಸಮಾನತೆ ಹೇಗೆ ಬಗೆಹರಿಯಲಿದೆ? ಹಣ ಎಲ್ಲವೂ ಈಗ ಕಾರ್ಪೊರೇಟ್ ಕೈಯಲ್ಲಿರುವಾಗ ಸರ್ಕಾರದ ಯೋಜನೆಗಳಲ್ಲಿನ ಅವುಗಳ ಹೂಡಿಕೆಯಿಂದ ಜನರಿಗೆ ಏನಾದ್ರೂ ಉಪಯೋಗ ಇರೋದಕ್ಕೆ ಸಾಧ್ಯನಾ? ಆತ್ಮನಿರ್ಭರದ ಮಾತಾಡ್ತಾ ಇರೋರು ದೇಶ ಸ್ವಾವಲಂಬನೆ ಸಾಧಿಸೋದಿಕ್ಕೆ ಆರ್ಥಿಕ ಸಮಾನತೆಯನ್ನು ಕೂಡ ಸಾಧಿಸಬೇಕಾಗಿದೆ ಅನ್ನೋದು ಯಾಕೆ ಅರ್ಥ ಮಾಡ್ಕೊಳ್ತಾ ಇಲ್ಲ? ಇವರ ರಾಜಕೀಯ ಹಾಗೂ ಆಡಳಿತದಲ್ಲಿ ಅಂಥ ಸಮಾನತೆ ಬರೋದು ಸಾಧ್ಯನಾ? ಸರ್ಕಾರವನ್ನೇ ಪಲ್ಲಟಗೊಳಿಸಬಲ್ಲಂಥ ಶಕ್ತಿಯಾಗಿ ಹೊಸ ರಾಜಕೀಯ ಸಮೀಕರಣ ಬಲಗೊಳ್ತಾ ಇರೋದು ಆಡಳಿತದಲ್ಲಿರೋರ ಎದುರೇ ಈಗ ಬಹುದೊಡ್ಡ ಭಯವಾಗಿ ನಿಂತಿದೆ. ಅವರ ರಾಜಕೀಯ, ಅವರ ಸಿದ್ಧಾಂತ, ಅವರ ಅಧಿಕಾರ ಎಲ್ಲದಕ್ಕೂ ಅದು ಸಂಚಕಾರ ತಂದೊಡ್ಡುವಂಥ ಅಪಾಯ ಅವ್ರಿಗೆ ಕಾಣ್ತಾ ಇದೆ. ಈ ಪಿಡಿಎ ರಾಜಕೀಯ ಸುನಾಮಿಗೆ ಮೋದಿ, BJP ಹಾಗೂ ಸಂಘ ಪರಿವಾರ ಹೇಗೆ ಪ್ರತಿಕ್ರಿಯಿಸಲಿದೆ ಅಂತ ಕಾದ್ ನೋಡಬೇಕು. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ VarthaBharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.